ಸಚಿವ DK Shivakumar ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. APMC ಯಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆ ನಡೆಸಿ ನಡೆಸ್ತಾ ಇದ್ದಾರೆ DK Shivakumar ಅವರು. APMC ಅಧಿಕಾರಿಯಿಂದ ಚುನಾವಣಾಧಿಕಾರಿಗೆ ಸದ್ಯ ದೂರು ಕೂಡ ದಾಖಲಾಗಿದೆಯಂತೆ. APMC ಯಲ್ಲಿ ಸಭೆ ನಡೆಸದಂತೆ ತಡೆಯುವಂತೆ ದೂರನ್ನ ದಾಖಲು ಮಾಡಿದಾರಂತೆ. ಕಾಂಗ್ರೆಸ್ ಅಭ್ಯರ್ಥಿ ಅಭ್ಯರ್ಥಿಯ ಸಂಬಂಧಿ ಡಾಕ್ಟರ್ ರಂಗನಾಥ್ ಅವರ ಪರವಾಗಿ ಸಭೆಯನ್ನ ನಡೆಸ್ತಾ ಇದ್ರಂತೆ. ಸೊ ಟಿಕೆಟ್ ವಂಚಿತ ಬಿಬಿ ರಾಮಸ್ವಾಮಿ ಗೌಡ ರಂಗನಾಥ್ ನಡುವೆ ಅಸಮಾಧಾನ ಇದೆ. ಆ ಇದನ್ನ ಶಮನಗೊಳಿಸುವಂತ ನಿಟ್ಟಿನಲ್ಲಿ ಸಭೆಯನ್ನ ಏರ್ಪಡಿಸಿದ್ರು DK Shivakumar ಅವರು. ಕಾರ್ಯಕರ್ತರ ನಡುವೆ ಸೌಹಾರ್ದತೆಯನ್ನ ಮೂಡಿಸೋದಕ್ಕೆ ಸಭೆಯನ್ನ ಸೇರಿಸಿದ್ದಾರೆ DK Shivakumar ಅವರು. ಆದ್ರೆ APMC ಯಲ್ಲಿ ಇವರು ಸಭೆ ನಡೆಸ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಇದೀಗ ಮತ್ತೋರ್ವ ವ್ಯಕ್ತಿ ಆ, ಚುನಾವಣಾ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ವಿ ಇಲ್ಲಿ ನಾವು ಕೂಡ ಯಾವುದೇ ಸರ್ಕಾರಿ ಕಚೇರಿಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಇಲ್ಲೆಲ್ಲೂ ಕೂಡ ಚುನಾವಣಾ ಪ್ರಚಾರವನ್ನ ನಡೆಸುವಾಗಿಲ್ಲ ಅಥವಾ ಚುನಾವಣಾ ಪ್ರಚಾರಕ್ಕೆ ಸಂಬಂಧಪಟ್ಟಂತ ಸಭೆಗಳನ್ನ ನಡೆಸುವಂತಿಲ್ಲ. ಅದರಲ್ಲಿ DK Shivakumar ಅವರು ನಡೆಸ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
T V nine Kannada YouTube ಚಾನೆಲ್ನ ಸಬ್ಸ್ಕ್ರೈಬರ್ ಸಂಖ್ಯೆ ಇದೀಗ ಒಂದು ಮಿಲಿಯನ್. ಪ್ರೋತ್ಸಾಹಿಸಿದ ತಮ್ಗೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. News ಅಪ್ಡೇಟ್ಸ್ ಮತ್ತು ಪ್ರೋಗ್ರಾಮ್ಸ್ಗಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.